ಯಾರೀ ಹುಡುಗಿ ಒಬ್ಬಾಕ್ನೆ ಹೊಂಟಾಳಲ್ಲ? ಖಾಲಿ ರೋಡ್ ಒಳಗೆ ಒಬ್ಬಾಕ್ನೆ ಹೊಂಟಾಳಲ್ಲಿ ಹುಡುಗಿ. ಕೇಳ್ತೀನಿ. ಇದವ್ರನ್ರಿ ನಿಮ್ಮದು?
ಹ್ಞೂ, ಇದೇ ಊರಿ ನಮ್ದು, ಇಲ್ಲೇ ನಮ್ಮ ಹೊಲಕ್ಕೆ ಬಂದಿದ್ದೀವಿ ರೀ.
ಅದೇ ಎಲ್ಲೇ ನೋಡ್ದಂಗಿತ್ರಿ, ಅದಕ್ಕೆ ಸರ್ವಿಸ್ ಕೇಳಿದೀನಿ ರೀ.
ನಾ ಎಲ್ಲಿ ನೋಡಿಲ್ರಿ ನಿಮ್ಗೆ.
ಹುಡುಗರಿಗೆ ಎಲ್ಲಿ ಹುಡುಗಿಯರು ನೋಡ್ತಾರೆ ಬಿಡ್ರಿ, ನಾವೇ ಹುಡುಗಿಯರಿಗೆ ನೋಡ್ಬೇಕಲ್ಲ ಹುಡುಗರು.
ಹ್ಞೂ ಆಯ್ತು, ಅದಕ್ಕೇನಾಯ್ತು ಬಿಡ್ರಿ.
ತಡ್ರಿ, ಆ ಕಡೆ ಬ ಹೋತ್ ನಾನು ಬಿಡ್ತೀನಿ ಬೇಕಂದ್ರೆ ಅಲ್ಲಿ ಮಟ.
ಏ ಬ್ಯಾಡ್ರಿ, ನೀವು ಪರಿಚಯ ಎಲ್ಲ ಗುರ್ತಿಲ್ಲ, ನಿಮ್ಮ ಜೊತೆ ಏನು ಬಲ್ರಿ. ನಮ್ಮ ಊರನವ್ರು ಏನಾರು ತಿಳ್ಕೊತಾರೆ, ನಮ್ಮ ಊರನವ್ರು ಮೊದಲೇ ಸ್ಟ್ರಿಕ್ಟ್ ಅದಾರ.
ಅಲ್ಲಿ ಊರು ಮಠ ಬಿಡ್ತೀನಿ ಬರ್ರಿ, ಒಳಗೆ ಊರಾಗ ಬಿಡಲ್ಲ, ಅಲ್ಲಿ ಮಠ ಬಿಡ್ತೀನಿ ಬರ್ರಿ. ಹತ್ರಿ, ನಿಮ್ಮ ಒಬ್ಬರೇ ಹೊಂಟ್ರಿ ಅಂತ ನಾನು ನಿಮ್ಗೆ ಹೆಲ್ಪ್ ಮಾಡಕ್ಕೆ ಬಂದ್ರೆ ಏನು ರೀ?
ಹಂಗೆಲ್ಲ ಗೊತ್ತಿಲ್ಲಾರು ಗಾಡಿ ಹತ್ತಲ್ರಿ ನಾವು, ನಮ್ಗೆ ಸುಮ್ಮನೆ ಅಂಜಿಕೆ ಬರ್ತೈತಲ್ರಿ.
ಏ ನಾವೇನು ಅಂಥವ್ರಲ್ಲ ರೀ. ಇದು ಚಸ್ಮಾ ಇದು ಮಾಸ್ಕ್ ನೋಡಿ ಹಂಗನಾಗತ್ರಿ ಏನು ನೀವು? ಒಳ್ಳೆ ಹುಡುಗ್ರಿ, ನಾವು ಬೆಂಗಳೂರಾಗ ಜಾಬ್ ಮಾಡ್ತೀವಿ, ಅಂಥವ್ರಲ್ಲ ನಾವು.
ಹೌದ್ರಿ, ಇರ್ಲಿ ಬಿಡ್ರಿ, ನಾ ಹೋಗ್ತೀನಿ ಸುಮ್ಮನೆ ನಿಮಗೆ ಯಾಕೆ ತೊಂದ್ರೆ ರೀ.
ಏ ಅಷ್ಟಿರ್ಲಾರ್ದ ನಿಂತು ಮಾತಾಡಕತ್ತೀರಿ ಏನ್ರಿ? ಇಷ್ಟೆಲ್ಲ ಹೋಗೋರಿಗೆ ನಿಂದಿರ್ಸಿ ಮಾತಾಡಕತ್ತೀನಿ, ಅಷ್ಟೆಲ್ಲ ನಂಬಿಕೆ ಮೇಲೆ ಮಾತಾಡಕತ್ತೀರಿ, ಮತ್ತೆ ಯಾಕೆ ಅನ್ಸ್ತೀರಿ? ಬರ್ರಿ ಬಿಡ್ತೀನಿ, ನಾ ಅಲ್ಲಿ ಊರಿಗೆ ಬಿಟ್ಟು ಹೋಗ್ತೀನಿ ರೀ. ಸುಮ್ಮನೆ ಹೆಣ್ಮಕ್ಳು ಒಂಟಿ ರೋಡ್ ಒಳಗೆ ಮತ್ತೆ ಮನ್ಸು ಸರಿ ಇಲ್ಲ ಅಲ್ರಿ, ಅದ್ರ ಸಂಬಂಧ ಹೇಳಾಕತ್ತೀನಿ.
ಇಲ್ರಿ, ಬ್ಯಾಡ ಅಂತ ಹೇಳಕತ್ತೀನಿಲ್ರಿ ನಾನು.
ಇರ್ಲಿ ಬಿಡ್ರಿ, ಅದಕ್ಕೆ ಯಾಕೆ ಸಿಟ್ಟು ಆತಿರಿ? ಸಿಟ್ಟು ಮಾಡ್ಕೊಂಡ್ರು ಚಂದ ಕಾಣ್ತೀರಿ ನೋಡ್ರಿ ನೀವು. ಸಿಟ್ಟು ಯಾಕೆ ಮಾಡ್ಕೋತೀರಿ ಬಿಡ್ರಿ, ಅಲ್ಲೇ ಅಂದ್ರೆ ಹೋಗ್ತೀನಿ.
ಇದೇ ಫಸ್ಟ್ ಟೈಮ್ ನೋಡ್ರಿ ನಾ ಕೇಳಿದ್ದು, ಸಿಟ್ ಮಾಡ್ಕೊಂಡ್ರೆ ಚಂದ ಕಾಣ್ತೀನಿ ಅಂತ. ಇರ್ಲಿ ಬಿಡ್ರಿ, ನಾ ಹೋಗ್ತೀನಿ.
ಹಂಗಲ್ರಿ ಮೇಡಮ್, ಅನ್ಸಿದ್ ಹೇಳಾಕತ್ತೀನಿ ರೀ. ಒಬ್ಬೊಬ್ರ ಕಣ್ಣಿಗೆ ಒಂದೊಂದ್ ಥರ ಕಾಣ್ತಾರ್ರಿ. ನಮ್ಗೆ ಚಂದ ಕಂಡ್ರಿ ಒಂದ್ ಸ್ವಲ್ಪ, ಅದಕ್ಕೆ ಅಂದೆ ರೀ ಅಷ್ಟೇ. ನಾವು ಓಪನ್ ಹಾರ್ಟ್ ರೀ, ನಾವು ಹಿಂಗೆ ಫ್ರೆಂಡ್ಶಿಪ್ ಎಲ್ಲ ಕ್ಲೋಸ್ ರೀ ಹುಡುಗಿಯರ ಜೊತೆ. ಮುಚ್ಚು ಮರಿ ನಾಚಿಕೆ ಎಲ್ಲ ಮಾಡ್ಕೊಳ್ಳೋರಲ್ರಿ, ಅದಕ್ಕೆ ಡೈರೆಕ್ಟಾಗಿ ಹೇಳಿದೆ ರೀ ಅಷ್ಟೇ.
ಹ್ಞೂ ಹೌದ್ರಿ, ಸಾಲಿ ಕಲ್ತೀರೇನ್ರಿ ನೀವು?
ಸಾಲಿ ಕಲ್ತೀವಿ ರೀ, ಬೆಂಗಳೂರೊಳಗೆ ಜಾಬ್ ಮಾಡ್ತೀವಿ ರೀ.
ಹೌದ್ರಿ.
ಹಾಂ, ನೀವು ರೀ ಸಾಲಿ ಇಲ್ಲೇ ಇಲ್ಲಿ ಲೋಕಲ್ ರೀ?
ಈ ಹ್ಞೂ ರೀ, ಇಲ್ಲೇ ಒಂದು ಟೆಂತ್ ಕಲ್ತು ಬಿಟ್ಟಾರಿ ನಾ.
ಹೌದು ರೀ. ಮದ್ವೆ ಪದ್ವೆ ಆಗೈತೇನು ರೀ?
ಹಾಂ, ಇನ್ನೂ ಇಲ್ರಿ, ಇನ್ನೂ ಇಲ್ರಿ.
ಇನ್ನೂ ಇಲ್ಲ ರೀ. ಮಮ್ಮಿ ಪಪ್ಪ ಏನು ಮಾಡ್ತಾರೆ?
ಇಲ್ಲೇ ನಮ್ದು ಹೊಲ ಐತ್ರಿ, ಕಬ್ಬಿನ ಹೊಲ ರೀ.
ಓ, ಆ ಕಡೆ ಬಂದಿದ್ರೇನು ರೀ ಹೊಲಕ್ಕೆ?
ಹಾಂ ಹ್ಞೂ ರೀ.
ಹಾಂ, ನಾವು ಹಳ್ಳಿ ಕಡೆ ಭಾಳ ಬರಲ್ಲಲ್ರಿ, ಅದಕ್ಕೆ ಹೊಲ ಫಲ ಇಂಥವು ಹಳ್ಳಿ ಮಂದಿ ನೋಡೋಣ ಇಷ್ಟ ರೀ ನಮಗೂ, ಅದಕ್ಕೆ ಮಾತಾಡ್ಸಿದೆ ರೀ.
ಹಾಂ ರೀ.
ಏನು ತಪ್ಪು ತಿಳ್ಕೊಬೇಡ್ರಿ.
ಹಾಂ ರೀ, ಇಲ್ಲ ಹೇಳ್ರಿ.
ಮತ್ತು ರೀ?
ಮತ್ತೇನೂ ಇಲ್ರಿ, ಇಲ್ಲೇ ಐತ್ರಿ ನಮ್ಮ ಮನೆ, ಹೊಂಟಿದ್ದೀವಿ ರೀ.
ಹಾಂ, ಊರೆಲ್ಲ ಊರ ಕಡೆ ಎಲ್ಲ ಆರಾಮ ಐತಲ್ರಿ?
ಹ್ಞೂ ಆರಾಮಾಯ್ತು. ನಾ ಬೆಂಗ್ಳೂರು ನೋಡಿಲ್ರಿ, ನಾ ಬೆಂಗ್ಳೂರೇ ನೋಡಿಲ್ರಿ.
ಫಸ್ಟ್ ಟೈಮ್ ನೋಡ್ರಿ. ಹಾಂ ರೀ, ಬೆಂಗ್ಳೂರು ನೋಡಿಲ್ರಿ?
ಬೆಂಗ್ಳೂರ್ನಾಗ ಹೆಂಗೆ ಇರ್ತೀರಿ? ಅಲ್ಲಿ ಎಲ್ಲ ಕೊಲೆ ಪೊಲೆ ಮಾಡ್ತಾರಂತಲ್ರಿ.
ಹಂಗೇನಿಲ್ರಿ, ಮಂದಿ ಎಲ್ಲ ಚಲೋ ಇರ್ತಾರ. ಅವು ಪಿಕ್ಚರ್ ಒಳಗೆ ನೋಡಿ ನೀವು ಹಳ್ಳಿಯವ್ರ ಹಂಗೆ ಅನ್ಕೊಂಬಿಡ್ತೀರಿ. ಅಲ್ಲಿ ಇದ್ದವ್ರಿಗೆ ಗೊತ್ತು ರೀ, ಅವು ಇರ್ತಾವ್ರಿ. ಸುಮ್ಮ ಇದ್ದವ್ರಿಗೆ ಏನು ಡಿಸ್ಟರ್ಬ್ ಯಾರೂ ಮಾಡಲ್ರಿ ಅಲ್ಲಿ.
ಹೌದು
ಚಲೋ ಐತ್ರಿ ಬೆಂಗಳೂರು, ಹಳ್ಳಿನೂ ಚಲೋ, ಎಲ್ಲ ಊರು ಚಲೋ ರೀ. ನಾವು ಹೆಂಗಿರ್ತೀವಿ ಹಂಗಲ್ರಿ.
ಇಲ್ರಿ,
ಆದರೂ ಫಸ್ಟ್ ಟೈಮ್ ರೀ ನಾ ಒಂದು ಹುಡುಗಿ ಜೋಡಿ ಇಷ್ಟು ಮಾತಾಡಕತ್ತಿದ್ದೆ.
ನಾನು ಫಸ್ಟ್ ಟೈಮ್ ರೀ.
ಅಂದ್ರೆ ಅಲ್ಲಿ ಬೆಂಗ್ಳೂರಾಗ ಭಾಳ ಮಂದಿ ಹುಡುಗಿಯರಿ ಚಡ್ಡಿ ಪಡ್ಡಿ ಅದು ಹಾಕೊಂಡು ಓಡಾಡ್ತಾರೆ ರೀ. ಅವ್ರು ಬಂದು ಬಂದು ಮಾತಾಡ್ಸ್ತಾರೆ ರೀ, ನಾವು ಮಾತಾಡ್ಸಲ್ರಿ.
ಹ್ಞೂ ಹೌದ್ರಿ.
ನಮ್ಗೆ ಹಿಂಗೆ ಸಂಸ್ಕೃತಿ ಪ್ರಕಾರ ಇದ್ರೆ ಚಂದ ರೀ ಹೆಣ್ಮಕ್ಳು.
ಹ್ಞೂ
ಅಂದ್ರೆ ಅವ್ರು ಹಂಗೆ ಹಾಕೊಳ್ಳೋದು ತಪ್ಪು ಅಂತ ಅನ್ನಲ್ರಿ, ನಮಗೆ ಇಷ್ಟ ಆಗಲ್ಲಲ್ರಿ.
ಹೌದ್ರಿ. ಹ್ಞೂ ಹಾಂ ರೀ.
ಅವ್ರವ್ರ ಇಷ್ಟ ಅವ್ರು ಅಲ್ರಿ, ನಮಗೇನು ತೊಂದರೆ ಇಲ್ಲ.
ಹಾಂ
ನಮಗೆ ಹಿಂಗಿದ್ರೆ ತಲೆ ತುಂಬ ಸೆರೆ ಹೊಚ್ಕೊಂಡು ಹಿಂಗೆ ಚೂಡಿದಾರ ಇಷ್ಟ ಆಗ್ತಾರೆ ನಮ್ಗೆ ಹಂಗೆ ಹುಡುಗಿಯರು, ಅದ್ರ ಸಂಬಂಧ ಅಂದೆ ರೀ, ಮತ್ತೇನಿಲ್ಲ ರೀ.
ಹ್ಞೂ ಆಯ್ತು ರೀ.
ಹಾಂ, ಮತ್ತು ನಿಮ್ಗೆ ಎಂಥ ಹುಡುಗರು ಇಷ್ಟ ಆಗ್ತಾರೆ ಅಂತ ಮತ್ತೆ ಏನು ಹಿಂಗೆ ಕೇಳಾಕತ್ತಾರ ಅನ್ಬೇಡ್ರಿ, ಸುಮ್ಮ ಪರಿಚಯ ಆದ್ರಲ್ಲ ಅದಕ್ಕೆ ಕೇಳಾಕತ್ತೀನಿ ರೀ.
ಹ್ಞೂ ಇಲ್ರಿ, ಟೈಮ್ ಆಗತ್ರಿ, ನಾ ಹೋಗ್ತೀನಿ ರೀ. ನಾ ಅಡ್ಗೆ ಮಾಡ್ಬೇಕ್ರಿ ನಾ.
ಅದಕ್ಕೆ ರೀ ಲೇಟ್ ಆಗೈತೆ ಅಂತ ನಾನು ಹೇಳಿದೆ. ಟೈಮ್ ಎಷ್ಟಾಗೈತೆ ನೋಡ್ರಿ, ನೋಡಿ ಟೈಮ್ ನಾಲ್ಕೂವರೆ ಆತ್ರಿ. ಮತ್ತು ಇನ್ನೊಂದು ತಾಸು ಒಳಗೆ ಕತ್ಲಾಗತ್ತೆ ರೀ. ಇನ್ನೂ ಎಷ್ಟು ಕಿಲೋಮೀಟ್ರ್ ಐತಿ ನಿಮ್ಮೂರು?
ಇಲ್ಲೇ ಐತ್ರಿ, ಅರ್ಧ ಕಿಲೋಮೀಟ್ರ್ ಇಲ್ಲೇ ಹೋಗ್ಬರ್ರಿ. ನಾ ನಡ್ಕೋತ ಹೋಗ್ತೀನಿ ಹೇಳ್ರಿ.
ಇಲ್ರಿ, ನೀವು ನಡ್ಕೋತಕ್ಕಿರಲ್ಲ, ಅದಕ್ಕೆ ನಿಮ್ಗೆ ಅರ್ಧ ಕಿಲೋಮೀಟ್ರ್ ಅನ್ಸುತ್ತೆ. ಇನ್ನೂ ಮೂರು ಕಿಲೋಮೀಟ್ರ್ ಐತ್ರಿ, ಇನ್ನೂ ಒಂದು ತಾಸು ಬೇಕು ರೀ. ಕತ್ಲಾತಂದ್ರೆ ಮತ್ತೆ ಮೊದಲ ಸನ್ ಸರಿ ಇಲ್ರಿ ಹೈವೇದಾಗ ಹಂಗೆ ಒಬ್ಬಕ್ಕೆ ಓಡಾಡ್ಬಾರ್ದ್ರಿ, ಅದ್ರ ಸಂಬಂಧ.
ಇಲ್ರಿ ನನಗೆ
ಈಗ ಪರಿಚಯ ಅದಿರಿ ಅಂತ ಹೇಳಾಕತ್ತೀನಿ ರೀ, ಇಲ್ಲ ಹೋಲ್ ಬಿಡು ಅಂತಿದ್ದೆ ರೀ ನಾನು. ಈಗ ಕ್ಲೋಸ್ ಆದ್ರಲ್ಲ ಪರಿಚಯ ಸ್ವಲ್ಪ.
ಇಲ್ರಿ, ನಾ ಗಾಡಿ ಮ್ಯಾಗ ಹತ್ತದ್ ನಮ್ಗೆ ರೂಢ ಇಲ್ರಿ, ಅದಕ್ಕೆ ರೀ.
ಇನ್ನ ರೂಢ ಅನ್ನಕ್ಕೆ ಏನೈತ್ರಿ, ಅದೇನು ಟ್ಯಾಕ್ಟ್ರ್ ಅನ್ರಿ?
ಇಲ್ರಿ, ನಾ ಟ್ಯಾಕ್ಟ್ರ್ ಒಳಗ ಹಬ್ ಬಿಡ್ತೀನಿ ರೀ. ನಮ್ಮ ಟ್ಯಾಕ್ಟ್ರ್ ರಗಡ್ ಅದಾವ್ರಿ, ಅದ್ರಾಗ ಕುಂತ್ ಬಿಡ್ತೀನಿ ರೀ. ಇದ್ರ ಮ್ಯಾಗ ಕುಂದ್ರಾಕ್ ಬರಲ್ರಿ ನನಗ.
ಹಂಗಲ್ರಿ,
ಇಲ್ರಿ ನಿಮ್ಮ ನಮ್ ಕುಂದ್ರಾಕ್ ಬರಲ್ರಿ. ಆ ಕಡೆ ಒಂದ್ ಈ ಕಡೆ ಒಂದ್ ಕಾಲ್ ಹಾಕಿ ಹಂಗ ಕುಂದಿರ್ತಾರ್ರಿ, ನಮ್ಗ್ ಗೊತ್ತಿಲ್ರಿ. ಇಂಥವ್ ಗಾಡಿನೇ ಇಲ್ರಿ ನಮ್ಮ ಮನ್ಯಾಗ.
ಇಲ್ಲಿ ನೀವಾರ ಓಡಿಸ್ಬರ್ರಿ ಮುಂದ್ ಕುಂತು.
ಬ್ಯಾಡ್ರಿ ನಮ್ದು. ಇಸಾದ್ ನೀವು ಟ್ಯಾಕ್ಟ್ರ್ ತೊಗೊಂಬಂದ್ರ ನಾ ಅದ್ರಾಗ ಬಂದ್ ಬಿಡ್ತಿದ್ದೆ ನೋಡ್ರಿ. ನಮ್ ನಮ್ಮ ಎಷ್ಟ್ ನಾಕ್ ನಾಕ್ ಟ್ಯಾಕ್ಟ್ರಿ ಅದಾವ್ರಿ ನಮ್ಮ.
ನಿಮ್ಮ ಸಂಬಂಧ ಟ್ಯಾಕ್ಟ್ರಿ ತರ್ಬೇಕನ್? ಹೌದ್ರಿ?
ನಾವ್ ಕಬ್ಬು ಬೆಳಿತೀವ್ರಿ ಇಲ್ಲೇ, ಕಬ್ಬು ಕಳಸ್ತೀವ್ರಿ ಇದಕ್ಕ, ಊರಿಗ್ ಕಳಸ್ತೀವ್ರಿ ಕಬ್ಬು.
ಹಾಂ
ಭಾಳ ಶೇವ್ ಇರ್ತಾವ್ರಿ ನಮ್ ಕಬ್ಬು. ಇಲ್ಲೇ ಶುಗರ್ ಫ್ಯಾಕ್ಟ್ರಿ ಐತ್ರಿ ನಮ್ಮ ಊರು ಬಾಜು ರೀ, ಅಲ್ಲೇ ಕಳಸ್ತೀವ್ರಿ.
ಹಾಂ ಹಾಂ ರೀ. ಹಾಂ, ಒಳ್ಳೇದು ಒಳ್ಳೇದು ರೀ. ಹಾಂ, ಅಂದ್ರೆ ಒಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಳಲ್ಲ ಇಲ್ರಿ?
ಅಯ್ಯ ಅದ್ರಾಗ ಏನೈತಿ ಹೇಳ್ರಿ.
ಅಂದ ಅದು ನೀವು ನೋಡಕ್ಕೆ ಭಾಳ ಚಂದ ಅದಿರಿ ನೋಡ್ರಿ.
ಹಾಗಾರಿ ನಾವೆಲ್ಲಿ ಚಂದ ಅದೇವ್ರಿ.
ಇಲ್ರಿ, ನನಗೆ ಚಂದ ಕಂಡ್ರಿ ಅದಕ್ಕೆ ಅಂದೆ ರೀ ಅಷ್ಟೇ.
ಆಯ್ತು ತಗೋರಿ, ಭಾಳ ತಾತ್ರಿ ಮಾತಾಡಕತ್ತು. ಮತ್ ನಮ್ಮ ಊರನವ್ರು ಯಾರ ನೋಡ್ತಾರ್ರಿ, ಬರ್ತೀನ್ರಿ ನಾನು.
ಬಿಡ್ತೀನಿ ಬರ್ರಿ, ಊರು ಒಳಗೆ ಹೋಗಲ್ರಿ, ರೋಡಿಗೆ ಮೇನ್ ರೋಡಿಗೆ ಬಿಡ್ತೀನಿ ಬರ್ರಿ. ಇಷ್ಟೆಲ್ಲ ಮಾತಾಡಕತ್ತೀರಿ, ಬೇಜಾರು ಮಾಡ್ತೀರಿ ನೋಡ್ರಿ ನೀವು ನಮ್ಗೆ. ಅಷ್ಟೆಲ್ಲ ಫ್ರೀಯಾಗಿ ಓಪನ್ ಆಗಿ ಮಾತಾಡಕತ್ತೀರಿ ನಮ್ಮ ಜೋಡಿ, ಬರಾಕ್ ಅನ್ಸ್ತೀರಲ್ರಿ, ಬರ್ರಿ ಇಲ್ಲೇ ರೋಡಿಗೆ ಬಿಟ್ಟು ಹೋಗ್ತೀನಿ ರೀ.
ನೀವು ಬೇಜಾರು ಏನು ಮಾಡ್ಕೊಳಕ್ ಹೋಗ್ಬೇಡ್ರಿ. ಇಲ್ಲೇ ಮತ್ತೆ ನಮ್ಮ ಚಿಗಾವ್ ದೊಡ ಇಲ್ಲೇ ಇರ್ತಾರ್ರಿ, ಅವ್ರು ನೋಡ್ತಾರ್ರಿ. ಅದಕ್ಕೆ ನನ್ಗೆ ಅಂಜಿಕೆ ಬರಾತೈತ್ರಿ, ನಾ ಹೋಗಿ ಬರ್ತೀನಿ ರೀ.
ಆಯ್ತು ನಡ್ರಿ, ಅಲ್ಲಿ ಮಟ್ಟ ನಿಮ್ಮ ಜೊತೆ ನಡ್ಕೋತರ ಬರ್ತೀನಿ ರೀ. ಮತ್ತೆ ಗಂಡ್ಮಕ್ಳು ಹೋಗೋರು ಬರೋರು ಕಾಡಿಸ್ತಿರ್ತಾರೆ, ಅದ್ರ ಸಂಬಂಧ ಅಲ್ಲಿ ಮಟ್ಟ ಬರ್ತೀನಿ, ನಡ್ಕೋತನ ಬರ್ತೀನಿ ಬಿಡ್ರಿ ನಾನು, ಗಾಡಿ ಇಲ್ಲೇ ಇರಲಿ. ಅಲ್ಲಿ ಮಟ್ಟ ರೋಡಿಗೆ ಬಿಟ್ಟು ಒಳಗೆ ಬರ್ತೀನಿ ರೀ. ಈಗ ಪರಿಚಯ ಆಗಿರಲ್ರಿ ನಮ್ಗೆ, ಹಂಗೆ ಬಿಟ್ಟು ಹೋಗಕ್ಕೆ ಮನಸ್ಸು ಒಪ್ಪಲ್ಲ ರೀ, ಅದ್ರ ಸಂಬಂಧ ಹೇಳಾಕತ್ತೀನಿ.
ಹೌದ್ರಾ? ಹ್ಞೂ ಆಯ್ತು ಬರ್ರಿ ಅಂದ್ರ.
ಹಾಂ ನಡ್ರಿ.
这你别笑。
ಬರ್ರಿ.
ನಡ್ರಿ. ಆದ್ರೂ ಗೊತ್ತಿಲ್ದವ್ರ ಜೋಡಿ ಇಷ್ಟು ಕ್ಲೋಸ್ ಆಗಿ ಬೆರಿತೀರಲ್ರಿ, ಭಾಳ ಇಷ್ಟ ಆತ್ರಿ ನಿಮ್ಮ ಗುಣ ನಮಗೆ.
ನಮಗೂ ಇದೇ ಫಸ್ಟ್ ಟೈಮ್ ನೋಡ್ರಿ ನಾ ಗೊತ್ತಿಲ್ಲಾರ ಜೊತೆ ಮಾತಾಡೋದು.
ಅಂದ್ರ ಮುಂದಿನವ್ರು ಹೆಂಗಿರ್ತಾರ, ಈಗ ನಾ ನೋಡ್ರಿ ಒಳ್ಳೆವ ಕಾಣ್ತೀನಿ ಇಲ್ರಿ ನಿಮಗೆ, ಏನು ಕೆಟ್ಟವ್ ಕಾಣ್ತೀನಿ ಏನು ಹೇಳ್ರಿ?
ಹ್ಮ್ ಇಲ್ಲ ಇಲ್ರಿ ಒಳ್ಳೆ.
ನಾವು ಜಾಬ್ ಮಾಡ್ತೀವ್ರಿ, ಒಳ್ಳೆ ಮನ್ತನದವ್ರು ಅದೀವ್ರಿ. ಕೆಟ್ಟ ಒದರ್ತಾರ್ರಿ ಇವ್ರು.
ಹ್ಮ್
ನಿಮ್ಮ ಊರಾಗ ಹಿಂಗ ಅನ್ರಿ?
ನಮ್ ಕಡೆ ಹಂಗರಿ. ಹ್ಞೂನ್ರಿ, ಹಿಂಗ ನೋಡ್ರಿ ಗಾಡಿ ಅವು.
ಅಯ್ಯೋ, ನಿಮ್ ಕಡೆ ನಿಮ್ ಕಡೆ ಏನ ಚಲೋ ರೀ. ನಿಮ್ಮ ನಮ್ಮ ಕಡೆ ಅಂತೂ ಮುಗಿದ್ ಹೋತ್ರಿ. ಟ್ರಾಫಿಕ್ ಒಳಗೆ ನಿಂತ್ರ ನೋಡ್ರಿ ಎಷ್ಟು ಪ್ರಶಾಂತವಾಗಿ ಐತಿ ರೋಡ್.
ಹಾ ರೀ.
ಹಂಗಿಲ್ರಿ ನಮ್ಮ ಕಡೆ ಬೆಂಗಳೂರೊಳಗ.
ಹೌದ್ರಿ ಹೌದ್ರಿ.
ಹಾ, ನಾ ಹುಟ್ಟಿ ಬೆಳೆದಿದ್ದೆಲ್ಲ ಇಲ್ಲೇ ರೀ.
ಹಾ ರೀ.
ನಾನು ನಿಮ್ಮ ಭಾಷೆನೇ ಮಾತಾಡಕತ್ತೀನಿ ಇಲ್ರಿ? ಇಲ್ಲ ಆಯ್ತು ಹೋಗೋಣ ಬನ್ನಿ ಅಂತ ಬೆಂಗಳೂರೊಳಗೆ ಮಾತಾಡ್ಬೋದ್ರಿ.
ಹ್ಮ್ ಹೌದ್ರಿ. ಹೌದ್ರಿ.
ಆದ್ರೆ ನಾ ಹುಟ್ಟಿ ಬೆಳೆದಿದ್ದು ಇಲ್ಲೇ ಅಲ್ರಿ.
ಹೌದೌದ್ರಿ.
ಹಾ, ಅದ್ರ ಸಂಬಂಧ ನಮಗೆಲ್ಲ ಗೊತ್ತ್ರಿ ಇಲ್ಲಿದು.
ಹ್ಮ್ ಹ್ಮ್.
ಅಂದ್ರ ಸಂಸ್ಕೃತಿ ಭಾಳ ಇಷ್ಟ ರೀ ನಮಗ.
ಹ್ಮ್ ಹಾನ್ ರೀ.
ಇದು ಮನಿ ಜವಾಬ್ದಾರಿ ಅದ್ರ ಇದ್ರ ಸಂಬಂಧ ಬೆಂಗಳೂರಿಗೆ ದುಡ್ಯಾಕ್ ಹೋದಂಗ್ರಿ.
ಹೌದ್ರಿ.
ಹ್ಞೂ, ನಿಮ್ಮ ಬಗ್ಗೆ ಏನ್ರ ಹೇಳ್ರಿ ಅಲ್ಲ.
ಸ್ವಲ್ಪ ದೂರ ಸರ್.
ಹಾಂ, ಸ ಇಲ್ಲಿ ಅಂದ್ರ ರೋಡಿಂಗ್ ಇದು ಆಯ್ತಲ್ರಿ, ನೋಡಿಲ್ರಿ, ತಪ್ಪು ತಿಳ್ಕೊಬೇಡ್ರಿ.
ಹಾಂ. ಇಲ್ಲ,
ಮತ್ತು ನಿಮ್ಮ ಬಗ್ಗೆ ಏನ್ರ ಹೇಳ್ರಿ.
ನಾವ್ ಏನಿಲ್ರಿ, ಹತ್ತನೇ ತನಕ ಕಲ್ತ್ವಿ ರೀ.
ಹಾಂ ರೀ.
ಮುಂದ್ ಕಲ್ಯಾಕ ಆಗ್ಲಿಲ್ರಿ, ನಮ್ಮ ಮನ್ಯಾಗನು ಬಡತನ ಐತಲ್ರಿ.
ಹಾಂ ಹಾಂ
ಬರೀ ಇಲ್ಲೇ ಕಬ್ಬಿನ ಹೊಲ ಅದನ್ನು ನಮ್ಮ ಅವ್ವಾರ್ಗಿ ನಮ್ಮ ಅಪ್ಪಾರಿಗೆ ಬುತ್ತಿ ಮಾಡ್ಕೊಂಡ್ ಹೋಗ್ತೀನಿ ರೀ ದಿನಾ.
ಹಾಂ ರೀ.
ಇಲ್ಲೇ ಇರ್ತೀನಿ ರೀ.
ಹಿಂಗೆ ಹೋದ್ರೆ ಯಾವಾಗ ಮುಟ್ತೀವಿ ರೀ ಊರು?
ಇಲ್ರಿ, ಇಲ್ಲೇ ಐತ್ರಿ ನಮ್ದು, ಅದಕ್ಕೆ ನಾ ಸಣ್ಣ ಸಾವ್ಕಾಸ್ ಹೊಂಟೀನಿ.
ಅಂದ್ರೆ ಸಾವ್ಕಾಸ್ ಬರ್ರಿ, ಅಂದ್ರೆ ಸಾಕು. ಅಂದ್ರೆ ನಾ ಈಗ ನಿಮ್ಮ ಸಂಬಂಧ ನಡ್ಕೊತ ಬರಾಕತ್ ನೋಡ್ರಿ.
ಹ್ಮ್
ಬೆಂಗ್ಳೂರಾಗ ನಡ್ಕೊಂಡು ಹೋದ ಮಗನ ಅಲ್ಲಿ ಬಿಡ್ರಿ ನಾನು.
ಹೌದ್ರಿ.
ಏನಿದ್ರು ಈ ಸ್ವಲ್ಪ ದೂರ ಇತ್ತ ಟ್ರಾಫಿಕ್ ಗಿಫಿಕ್ ಇದ್ರೆ ಹೆಲಿಕಾಪ್ಟರ್ ಒಳಗೆ ಹೋಗ್ಬಿಡ್ತೀನಿ ರೀ.
ಹೌದ್ರಾ?
ಬೈಕ್ ಇರ್ತಾವ್ರಿ, ಮನೆ ಮುಂದೆ ಕಾರ್ಗಳು ಇರ್ತಾವು, ಅವೆಲ್ಲ ಏನು ಟೆನ್ಷನ್ ಇಲ್ರಿ, ಆರಾಮ್ ಓಡಾಡ್ತೀನಿ ರೀ.
ಹ್ಮ್ ಹ್ಮ್.
ಈಗ ನೋಡ್ರಿ ನಿಮ್ಮ ಸಂಬಂಧ ಕಾಲು ಬ್ಯಾನ್ ಮಾಡ್ಕೊಂಡ್ ಬರಾಕತ್ ನೋಡ್ರಿ ನಾನು.
ಮತ್ತ್ ಅದಕ್ಕ ಬರಬೇಡ ಅಂತ ಹೇಳ್ದೆ ರೀ ನಿಮ್ಗ.
ಮತ್ತು ಅದಕ್ಕೆ ಗಾಡಿ ಮೇಲೆ ಬಾ ಅಂದೆ ನಿಮಗೆ ನಾ.
ನಾವ್ ಹಂಗ ಬರಕ್ ಆಗಲ್ರಿ.
ನೀವು ಹಂಗೆ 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 ಬರೋಕ್ಕಾಗಲ್ರಿ. ಇರ್ಲಿ ಬಿಡ್ರಿ, ಅದೆಲ್ಲ ಕಾಮನ್, ಅದಕ್ಕೆ ಯಾಕೆ ಇದು ಮಾಡೋದು?
ಹ್ಮ್
ಅಂದ್ರೆ ಯಾರ ಕಡೆ ಓಪನ್ ಆಗಿರ್ತೀವಿ, ಯಾರ ಕಡೆ ಕ್ಲೋಸ್ ಆಗಿರ್ತೀವಿ, ಅವೆಲ್ಲ ನಾರ್ಮಲ್ ಅಲ್ರಿ.
ಹೌದ್ರಿ. ಇಲ್ರಿ, ನಾ ನಮ್ ಗೆಳತಿಯರ್ ಕೂಡ ಹಿಂಗ ಮಾತಾಡ್ತೀನಲ್ರಿ, ಹಂಗ ರಾತ್ರಿ ತಪ್ಪ ತಿಳ್ಕೊಬ್ಯಾಡ್ರಿ.
ಹಾಂ, ಅದು ರೂಢಿ ಇರುತ್ತಲ್ರಿ. ಇಲ್ಲ ಇಲ್ರಿ, ತಪ್ಪು ನಾ ಯಾಕೆ ತಿಳ್ಕೊಳ್ರಿ. ಇನ್ನೊಂದ್ಸಲ ಹೊಡಿತಿದ್ರು ಹೊಡ್ರಿ, ತಪ್ಪು ಯಾಕೆ ತಿಳ್ಕೊಳ್ರಿ.
ಈ ಈ ಕಡೆ ರೀ ನಮ್ ದಾರಿ ಇಲ್ಲೇ ಐತ್ರಿ.
ಈ ಕಡೆ ರೀ.
ಹಾ, ನಾ ಹೋಗ್ತೀನಿ ಹೇಳ್ರಿ, ಹೋರಿ.
ಅಂದ್ರ ಒಂದ್ ಸ್ವಲ್ಪ ಇಲ್ಲಿ ಗುಡಿ ಐತಲ್ರಿ ಮುಂದ, ಆ ಗುಡಿ ಕಡೆ ಹೊಂಟಿದ್ದೆ ರೀ ನಾನು.
ಹಾ.
ಅಲ್ಲಿ ಏನು ಗೊತ್ತಿಲ್ರಿ ನಮ್ಮ ಗುಡಿ ಬಗ್ಗೆ, ಅದಕ್ಕೆ ಯಾರೂ ಇದ್ದಿದ್ದಿಲ್ರಿ.
ಹೌದ್ರಿ.
ಒಂದ್ ಸ್ವಲ್ಪ ನಮ್ಮ ಜೋಡಿ ಬಂದ್ರೆ ಹೆಲ್ಪ್ ಆಕೈತಿ.
ಇಲ್ರಿ, ನಾ ಈಗ ನಮ್ಮ ಅವ್ವಾರ್ಗ ಅದು ಅಡ್ಗೆ ಮಾಡ್ಕೊಂಡ್ ಹೋಗ್ಬೇಕಲ್ರಿ.
ಹೌದ್ರಿ.
ಹಾ ರೀ, ಟೈಮ್ ಆಗತ್ರಿ ನನಗೂ. ಇದೇ ದಾರಿ ರೀ, ಇಲ್ಲೇ ಹೋಗ್ತೀವ್ರಿ ನಾವ್ ಒಳಗ.
ಅಲ್ರಿ ಗೊತ್ತಿಲ್ರಿ, ಊರಾಗ ಯಾರು ಇರೋರು ಒಬ್ರು ಪರಿಚಯ ಇದೀರಿ. ನಾ ಆ್ಯಕ್ಚುಲಿ ಗುಡಿ ನೋಡ್ಬೇಕು, ವಿಡಿಯೋ ವಿಡಿಯೋ ಮಾಡ್ಕೋಬೇಕು, ಫೋಟೋ ಶೂಟ್ ಅದು ಮಾಡ್ಬೇಕು. ಆ ಹಳ್ಳ್ಯಾನ ಗುಡಿ ಪಡಿ ಭಾಳ ಚಂದ ರೀ, ಅದ್ರ ಸಂಬಂಧ ಬಂದೀನಿ ರೀ. ಹಾಂ, ಯಾರೂ ಇರಲ್ರಿ, ಪ್ರಶಾಂತವಾಗಿ ಹೊಳಿ ಪಳಿ ಅದು ಅದು ಇರ್ತಾವಲ್ರಿ.
ಹೌದ್ರಿ. ಹ್ಮ್ ಹ್ಮ್.
ಗೊತ್ತಿದ್ರೆ ನಾ ಒಬ್ಬನೇ ಹೋಗ್ತಿದ್ದೆ ರೀ, ಒಬ್ಬನೇ ಹೋಗಕ್ಕೇನಿಲ್ರಿ.
ಗೊತ್ತಿಲ್ರಿ ನಿಮ್ಗ?
ಅಂದ್ರೆ ಗೊತ್ತೈತ್ರಿ, ನೀವು ಇದ್ರೆ ಚಂದ ಅಂತ.
ಈ ಮತ್ ನಾ ಅಡ್ಗಿ ಅದ್ ಮಾಡ್ಬೇಕ್ರಿ ನಮ್ಮ ಅವ್ರಿಗೆ.
ಎರಡು ನಿಮಿಷ ರೀ, ಹೋಗೋಣ ಬಂದ್ಬಿಡಮ್ರಿ. ಏನು ಭಾಳ ದೂರ ಐತನ್ರಿ, ಇಲ್ಲಿ ಕಾಣುತ್ತಲ್ರಿ, ಇಲ್ಲಿ ಆಶೆ ಹಿಂಗೆ ಆಶೆ ಹಿಂಗೆ ಬಂದ್ಬಿಟ್ರೆ ಬರ್ತ್ರಿ.
ಹೌದ್ರಾ?
ಹ್ಞೂ ನೋಡ್ರಿ, ಒಬ್ಬನೇ ಆತೀನಿ ರೀ, ಅದ್ರ ಸಂಬಂಧ ಕೇಳಾಕತ್ತೀನಿ ರೀ.
ಸ್ವಲ್ಪ ಜಲ್ದಿ ಕರ್ಕೊಂಬಂದ್ ಬಿಡ್ಬೇಕು ನೋಡ್ರಿ.
ಹಾಂ, ಹಿಂಗೆ ಹೋಗೋಣ ಹಿಂಗೆ ಬಂದ ಬಿಡಮ್ರಿ.
ಹ್ಞೂ ಆಯ್ತು ರೀ, ಅಂದ್ರ ಬರ್ತೀನಿ ರೀ.
ಹಾಂ, ಜಲ್ದಿ ಜಲ್ದಿನೇ ರೀ.
ಜಲ್ದಿ ಬರ್ಬೇಕ್ರಿ. ಇಲ್ಲ ಯಾಕಂದ್ರ ನಾ ಅಡ್ಗಿ ಮಾಡ್ಬೇಕ್ರಿ, ಅದಕ್ಕೆ ರೀ.
ಹೌದ್ರಿ, ಅಡ್ಗೆ ಮಾಡಾಕತ್ತೀರಿ ಬಿಡ್ರಿ, ನಿಮ್ಮ ಮನ್ಯಾಗ ಮಾಡ್ತಾರೆ, ನೀವು ಇಲ್ಲಾಂದ್ರೆ ನೀವೇ ಮಾಡ್ಬೇಕನ್ರಿ.
ಹ್ಞೂ ರೀ, ನಾವ ಮಾಡ್ಬೇಕು.
ಜಲ್ದಿ ಬರಮ್ ಬರ್ರಿ.
ಹ್ಞೂ ಆಯ್ತು.
ಆದರೂ ನಂಬಿ ಬಂದ್ರಿ ಅಲ್ರಿ, thanks ರೀ. ಈ ಥರ ಯಾರೂ ಬರಲ್ರಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ.
ಇಲ್ರಿ, ನೀವು ಜಲ್ದಿ ಕರ್ಕೊಂಬರ್ತೀನಿ ಅಂದ್ರ ಅಷ್ಟೇ ಬರಾತೀನಿ ರೀ, ಇಲ್ಲಾಂದ್ರ ಬರ್ತಿದ್ದಿಲ್ರಿ ನಾನು.
ಜಲ್ದಿನೇ ರೀ, ನಮ್ಮ ಮ್ಯಾಲೆ ನಂಬಿಕೆ ಇಲ್ಲ ಏನು ಹೇಳ್ರಿ.
ಹ್ಞೂ ಆಯ್ತು ರೀ.
ಹಾಂ, ಮತ್ತೆ ಕುಂದರ್ಸ್ಲೇನ್ರಿ?
ಇಲ್ಲ ರೀ, ಕುಂದಿರ್ತೀನಿ ರೀ.
ಕುಂದರ್ಸ್ತೀನಿ ಬರ್ರಿ.
ಏ ಬ್ಯಾಡ್ರಿ, ಕುಂದ್ರಿ.
ಅಲ್ರಿ, ನಿಮ್ಗೆ ರೂಢ ಇಲ್ಲ ಅಂದ್ರೆ ಅಲ್ರಿ ಅದಕ್ಕೆ.
ಇಲ್ರಿ, ಹತ್ತೀನಿ ರೀ. ಮತ್ತೇನು ಮಾಡ್ಬೇಕ್ರಿ, ಹಂಗಾರ ಹತ್ಬೇಕಲ್ರಿ.
ಆತ್, ನಾ ಹೇಳ್ತೀನಿ ರೀ.
ಹಾಂ.
ಈಗ ರೀ, ಏನು ತಿಳ್ಕೊಬೇಡ್ರಿ, ಇಲ್ಲಿ ಒಂದು ಕೈ ಇಡ್ರಿ.
ಇಲ್ಲ ಹೇಳ್ರಿ, ಇಲ್ಲಿ ಇದು ಹಿಡ್ಕೋತೀನಿ ಹೇಳ್ರಿ, ಬ್ಯಾಡ್ರಿ.
ಏನ ಏನಾಗಲ್ಲ ತಗೋರಿ. ಆಯ್ತು, ಹತ್ರ ಹೆಂಗೆ ಹತ್ರಿ ನೋಡಿ, ಹುಷಾರ್ ರೀ ಮತ್ತೆ.
ಹಾಂ,
ಹಾಂ.
ಹಿಂಗ ಇಲ್ರಿ, ಹಿಂಗ ಇಲ್ರಿ.
ಅಲ್ರಿ, ಇಷ್ಟೆಲ್ಲ ಹತ್ತಾಕ ಬರುತ್ತೆ ಸುಳ್ಳು.
ಇಲ್ರಿ, ಹಂಗೆ ಹತ್ತಿದೆ ರೀ.
ಹೋಗ್ಬರಮ್ರಿ, ಗಟ್ಟಿ ಕುಂದ್ರಿ, ಬೀಳಲ್ಲ ಇಲ್ರಿ, ಗಟ್ಟಿ ಕುಂದ್ರ.
ಹ್ಞೂ ರೀ, ಹ್ಞೂ ರೀ. ಇಲ್ಲ ಇಲ್ರಿ ಬೇಡ. ಹ್ಞೂ ರೀ. ಅಮ್ಮ.
ಅದಕ್ಕೆ ಗಟ್ಟಿ ಕುಂದ್ರ ಅಂದೆ ರೀ ನಾ.
ಹ್ಞೂ, ಸಾವ್ಕಾಸ್ ಹೊಡೀರಿ ನಿಮ್ಮ.
ಅದು ಗಾಡಿನ ಹಂಗೈತ್ರಿ, ಅದ್ರ ಸಂಬಂಧ ರೀ.
ಹ್ಞೂ ಅಲ್ರಿ, ನಂಗೆ ಅಂಜಿಕೆ ಬರ್ತೈತ್ರಿ.
ಗಟ್ಟಿ ಹಿಡ್ಕೋರಿ.
ಹ್ಞೂ ಹ್ಞೂ ಆಯ್ತು.
ಆಯ್ತು, ಗಟ್ಟಿ ಕುಂದ್ರಿ ಹಂಗೆ.
ಏ ಯಾಕಡೆ ಹೊಂಟಿರಿ?
ಇಲ್ಲೇ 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 ಐತ್ ಬರ್ರಿ. ಹಾಂ, ಇಲ್ಲಿ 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 ಈಗ ರೀ, ಇಲ್ಲಿ ಇಲ್ಲೇ ಐತಿ.
ಯಾಕಡ್ರಿ? ಇಲ್ರಿ, ಗುಡಿ ಆ ಕಡೆ ಐತ್ರಿ.
ಹಾಂ, ಇಲ್ಲೇ ಐತಿ ಬರ್ರಿ. ಇಲ್ರಿ, ಇಲ್ಲೇ ಐತ್ರಿ ದಾರಿ.
ಓ, ಈ ಗುಡಿ ಕರ್ಕೊಂಬಂದ್ರಿ ಏನ್ರಿ ನೀವು?
ಹಾಂ, ಈ ಗುಡಿ ರೀ ನೋಡ್ರಿ, ಎಷ್ಟು ಪ್ರಶಾಂತವಾಗಿ ಐತಿ ಗುಡಿ. ಈ ಗುಡಿ ನಾನು ಸಣ್ಣ ವಯಸ್ಸೊಳಗೆ ಊರಾಗಿದ್ದೆ ಅಲ್ರಿ, ಅವಾಗ ನೋಡಿದ ಗುಡಿ ರೀ.
ಹೌದ್ರಿ. ಹಾಂ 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 ಹೌದ್ರಿ.
ಹಾಂ, ಅಲ್ಲಿ ಬಂದು ಎಲ್ಲ ಕುಂದಿರ್ತಿದ್ವಿ, ಆಟ ಆಡ್ತಿದ್ವಿ, ಭಾಳ ಚಂದ ಅನಿಸ್ತೈತಿ ರೀ. ಈಗೆಲ್ಲ ಹೊಳೆ ಬಂದೈತ್ರಿ, ದಾರಿ ಐತೆ ಇಲ್ಲಿ ಗೊತ್ತಿಲ್ಲ ರೀ. ನೋಡಮ್ ಬರ್ರಿ.
ಹೌದ್ ಹೇಳ್ರಿ, ನಾವು ಇಲ್ಲೇ ಇರ್ತೀವಿ, ನಮಗೆ ಗೊತ್ತಿಲ್ಲ.
ಹ್ಞೂ, ಹೇಳಿ ಇಳ ಇಳಿಸ್ತೀನಿ ತಡ್ರಿ, ಇಲ್ಲ ಅಂದ್ರೆ.
ಸಾವ್ಕಾಸ್ರೆ. ಇಲ್ಲಿ ನಿಂದ್ರ, ನಾ ಹೇಳ್ತೀನಿ ರೀ.
ಹಾಂ,
ಇವ ಹಾಂ
ಡೌ ಮಾಡ್ತಾ. ಹಾಂ ಬರ್ರಿ.
ಬರಮ್ರ ನಾವು, ನೀವು ಹೋಗ್ಬರ್ರಿ, ನಾ ಇಲ್ಲೇ ನಿಂತಿರ್ತೀನಿ.
ಇಲ್ರಿ ಬರ್ರಿ.
ಇಲ್ರಿ, ನಾ ಜಳಕ ಮಾಡಿಲ್ರಿ.
ಇಲ್ರಿ, ಅಲ್ಲಿ ಒಳಗೆ ಒಂದು ಸಲ ಹಿಂಗೆ ಮುಣಗಿಸಿ ತೆಗಿಸ್ತೀನಿ ಬರ್ರಿ.
ಬ್ಯಾಡ್ರಿ,
ಇಲ್ಲಿ ಬರ್ರಿ, ಏನಾಗಲ್ಲ ಬರ್ರಿ. ಅಲ್ಲಿ ದೂರ ನಿಂದ್ರ ಬರ್ರಿ, ಒಳಗೆ ಏನು ಗುಡಿಯಾಗ ಬರ್ಬೇಡ ಬರ್ರಿ. ಈಗ ಇಲ್ಲಿ ಕಾಣುತ್ತಲ್ರಿ ಗುಡಿ, ಇಲ್ಲಿ ಹಿಂಗೆ ಆಶಿ ದಾರಿ ಕಾಣತ್ರಿ, ಅದು ಐತೆ ಇಲ್ಲಿ ಗೊತ್ತಿಲ್ಲ ಆದ್ರೆ ಹಿಂಗೆ ಆಶಿ ಹಿಂಗೆ ನೋಡಮ್ ಬರ್ರಿ.
ಸ್ವಲ್ಪ ದೂರ ಆಗತ್ತಲ್ರಿ.
ಇಲ್ಲಿದ್ರೆ ಹೋಗುಮ್, ಇಲ್ಲ ಅಂದ್ರೆ ಬ್ಯಾಡ್ರಿ, ಯಾಕೆ ನಿಮ್ಗೆ ರಿಸ್ಕ್ ಬರ್ರಿ. ನೋಡ್ರಿ, ಈ ಥರ ಪ್ಲೇಸ್ ನಮ್ಮ ಬೆಂಗಳೂರಾಗ ಸಿಗುದಿಲ್ಲ.
ಮುಳ್ಳು ಅದಾವ್ರಿ, ನೋಡ್ಕೊಂಡ್ ಬರ್ರಿ.
ಅಷ್ಟು ಕಾಳಜಿ ಮಾಡ್ತೇನೆ ನಾನು.
ಇಲ್ಲಿ ನೋಡ್ರಿ, ಎಷ್ಟಕ್ಕೊಂದ್ ಮುಳ್ಳು ಅದಾವ್ರಿ.
ಹೌದ್ರಿ, ಅವು ಹಂಗೆ ಬೆಳೆದಿರ್ತಾವ್ರೆ. ಇದು ನಮ್ಮ ಕಡೆ ಹೆಂಗೆ ಗೊತ್ತನ್ರಿ, ಬರೀ ಮಂದಿ ಗುಲ ಗಲ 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 ಗುಲು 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 ಮಾಡ್ತಾರ್ರಿ.
ಹ್ಮ್ ಇಲ್ಲಿ ಶಾಂತ ಐತಿಲ್ರಿ.
ತುಂಬಿ ಜಾತ್ರೆ ರೀ, ಅದ್ರ ಸಂಬಂಧ ನಮಗೆ ಅಲ್ಲಿ ಇರಕ್ಕೆ ಇಷ್ಟ ಆಗಲ್ರಿ.
ನಮ್ಮೂರ್ ಹಿಂಗ ನೋಡ್ರಿ,
ನೋಡ್ರಿ, ಇಲ್ಲಿ ಇದು ಯಾವಾಗ ಬಂದ್ರು ಫ್ರೀ ಆಗಿ ಆರಾಮಾಗಿ ಲವರ್ಸ್ ಥರ ಮಾತಾಡ್ಕೊಂಡು ಆರಾಮಾಗಿರ್ಬೋದ್ರಿ.
ಊರ್ ಕಡೆ ಹಿಂಗ ರೀ. ಹಾ ರೀ.
ಇದು ಆರಾಮಾಗಿ ಪ್ರೇಮಿಗಳು ಇಲ್ಲಿ ಬರ್ತಿರ್ತಾರಲ್ರಿ, ಅವರಿಗೆಲ್ಲ ಬೆಸ್ಟ್ ಜಾಗ ರೀ ಇದು.
ಇಲ್ಲ ಇಲ್ರಿ, ಬರಲ್ರಿ ಹಂಗೆ ಇಂಥವ್ರೆಲ್ಲ ಬರಲ್ರಿ ಇಲ್ಲಿ.
ಹಾಂ ರೀ, ದೇವ್ರ ಗುಡಿ ಕಡೆ ಬರಲ್ಲ ಅಲ್ರಿ, ಅಂದ್ರೆ ಇಲ್ಲಿ ಹೊಳಿ ದಂಡಿಗಾರ ಕುಂತ ಹೋತಿರ್ಬೇಕಲ್ರಿ.
ಹಾ ಹಾ ಇಲ್ರಿ, ಇಲ್ಲಿ ಇಲ್ರಿ, ಕುಂದ್ರಲ್ರಿ ಇಲ್ಲಿ. ಸುಮ್ ದೇವ್ರಿಗೆ ಬರೋರು ಅಷ್ಟೇ ಬರ್ತಾರ್ರಿ.
ಹಾಂ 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 ಹಾಂ, ನಾವು ಫಸ್ಟ್ ಟೈಮ್ ಬಂದ್ವಿ.
ಅಂದ್ರೆ ನೋಡ್ರಿ ಈಗ ಹೊಳಿ ನೋಡ್ರಿ, ಈ ಥರ ಪ್ಲೇಸ್ ನಮ್ಗೆ ಎಲ್ಲಿ ಸಿಗ್ತಾವ್ರಿ ಇಲ್ಲಿ ಬೆಂಗಳೂರಾಗ?
ನಾವು ದಿನಾ ನೋಡ್ತೀವಿ ರೀ.
ಈಗ ಒಬ್ಬನೇ ಬಂದಿದ್ದೆ ಅಂದ್ರೆ ಎಷ್ಟು ಬ್ಯಾಸ್ರಿ. ಈಗ ನೀವು ಅದಿರಿ, ನಿಮ್ಮ ಜೋಡಿ ಆರಾಮಾಗಿ ಮಾತಾಡ್ಕೋತ ಹೊಂಟೇನಿ ರೀ ನಾನು.
ಹಾಂ ರೀ.
ಹಾಂ ರೀ, ಮತ್ತೆ
ನಾವು ದಿನಾ ಬರ್ತೀವಲ್ರಿ, ನಮಗೆ ರೂಢಿ ಐತ್ರಿ.
ಹೌದು, ಬರ್ರಿ ಬರ್ರಿ, ಬಡ ಬಡ ಬರ್ರಿ.
ಹಾಂ ರೀ.
ಬಿಸಿಲು ಐತ್ರಿ, ಟೈಮ್ ಐದಾತು, ಇನ್ನೂ ಬಿಸಿಲು ಐತಲ್ರಿ ನಿಮ್ಮ ಊರಾಗ?
ಹೌದ್ರಿ.
ಬೆಂಗಳೂರಾಗ ಮಳೆ ಚಳಿ ಸ್ಟಾರ್ಟ್ ಆಗಿಬಿಟ್ಟೈತ್ರಿ ಈಗ. ಹಾಂ ರೀ, ಅದ್ರ ಸಂಬಂಧ
ಅವ್ವ ಅನ್ನ ಅದ ಸರಿ ಜರ ಹಂಗ್ಯಾಕೆ ಮಾಡ್ತೀರಿ?
ಎಲ್ಲಿ ಒಳಗೆ ಹೋಗಿ ಬೀಳೇನ್ರಿ ನಾನು?
ಹ್ಞೂ
ದಾರಿ ಸಣ್ಣದೈತೆ, ಒಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೋರಿ, ಏನು ಸವಂಗಿಲ್ಲ ರೀ.
ಹ್ಞೂ ನಾ ಮುಂದೆ ಹೋಗ್ತೀನಿ ರೀ, ನೀವು ಹಿಂದೆ ಬರ್ರಿ.
ಬ್ಯಾಡ್ರಿ, ಹುಡುಗರು ಹಿಂದೆ ಇರಬಾರ್ದ್ರಿ, ಹುಡುಗಿಯರು ಮುಂದೆ ಇರಬಾರ್ದ್ರಿ. ಇದು
ಇಲ್ರಿ, ಹಿಂದೆ ನನಗೆ ಅಂಜಿಕೆ ಬರ್ತರಿ, ಅದಕ್ಕೆ ರೀ.
ನಡ್ರಿ, ಹುಡುಗಿರು ಮುಂದೆ ಹುಡುಗರು ಹಿಂದೆ. ನಮ್ಮ ತಾತ ಏನು ಕಾಲದಿಂದನೂ ನಡ್ಕೊಂಬರ್ತಾ ಇರೋದು ಇದು ಒಂದೇನಾ?
ಸಾವ್ಕಾಸ್ ಬರ್ರಿ, ಇಲ್ಲಿ ಇದು ಐತ್ರಿ.
ಹಾಂ ಹಾಂ, ನಡ್ರಿ ನಡ್ರಿ ನಡ್ರಿ. ಒಂದು ಸ್ವಲ್ಪ ನೀರು ಇದು ತಡ್ರಿ ತಡ್ರಿ, ಒಂದು ನಿಮಿಷ ತಡ್ರಿ, ಒಂದೇ ನಿಮಿಷ ತಡ್ರಿ. ಒಂದು ಸ್ವಲ್ಪ ಅಲ್ಲಿ ಇಲ್ಲಿ ರೋಡ್ ಒಳಗೆ ಅಲ್ಲಿ ಇಲ್ಲಿ ಓಡಾಡ್ತಿರ್ತೀವಲ್ಲ ರೀ, ದೇವ್ರ ಗುಡಿಗೆ ಹೋಗ್ತಿರ್ತೀವಲ್ಲ ರೀ. ವಾ ನೋಡ್ರಿ, ಹಾಂ ಸನ್ಸೆಟ್.
ಚಂದ ಐತಿಲ್ರಿ ನಮ್ಮೂರು.
ಏನು ವಾತಾವರಣ ರೀ ನಿಮ್ಮ ಊರ್ದು, ಹೊಳಿ, ತಣ್ಣನ ಗಾಳಿ.
ಹಿಂಗಾರಿ ಹಳ್ಳಿ ಸೊಗಡು ನಮ್ಮ ಕಡೆ ಭಾಳ ಚಲೋ ಇರ್ತ್ರಿ.
ಹೌದ್ರಿ, ನೀವು ಅದ್ರಂಗೆ ಚಲೋ ಅದೀರಿ.
<laughs> ನೀವು ಭಾಳ ಇದು ಮಾತಾಡ್ತೀರಿ ಕಾಮಿಡಿ.
ಅಯ್ಯೋ, ಕಾಮಿಡಿ ತಿಳ್ಕೊಂಡ್ರೇನು ನೀವು? ಹ್ಞೂ ನಡ್ರಿ.
ನೋಡ್ರಿ ಗುಡಿ ಇದೆ ನೋಡ್ರಿ.
ಹೌದ್ರಿ, ಅಲ್ಲಿ ಯಾರೋ ಕುಂತಾರಲ್ರಿ,
ಹೌದಲ್ರಿ?
ಹಾಂ ಹುಚ್ಚಿರ್ಬೇಕು ಅಲ್ರಿ. ಅವು ಗುಡಿ ಗುಡ್ಯಾಗ ಪಡ್ಯಾಗ ಹುಚ್ಚರು ಕುಂದಿರ್ತಾರಲ್ರಿ.
ಇಲ್ರಿ ಇಲ್ರಿ, ಹಂಗೆ ಕುಂದ್ರಲ್ರಿ ಇಲ್ಲಿ ಯಾರು.
ಇಲ್ಲ ಅಲ್ರಿ, ಹುಚ್ಚಿರ್ಬೇಕು ಅಲ್ರಿ. ನೋಡ್ರಿ ಹೆಂಗೆ ಕುಂತೈತೆ ಅವ ಹೆಣ್ಮಾಳು. ಬರ್ರಿ ಬರ್ರಿ ನೋಡಮ್. ಚಪ್ಪಲ್ ಇಲ್ಲೇ ಬಿಡ್ರಿ. ಬರ್ರಿ ಸಾವ್ಕಾಸ್ ಬರ್ರಿ,
ಹಾಂ ರೀ.
ಬರ್ರಿ. ಕೈ ಕೊಡ್ರಿ. ಇಲ್ಲ ಅಲ್ರಿ, ಕೊಡ್ರಿ.
ಇಲ್ಲ,
ಹಾಂ ಕೊಡ್ರಿ, ಇಲ್ಲಿ ಕೊಡ್ರಿ.
ನನಗೆ ಅಂಜಿಕೆ ಬರ ಯಾರ ನೋಡಿದ್ರಂದ್ರಿ.
ಇಲ್ಲಿ ಯಾರು ಅದಾರ ನೋಡಕ್ಕೆ?
ಸಾವ್ಕಾಸ್ ಹಿಡೀರಿ.
ನಾವೇನು ಮಾಡಾಕತ್ತೀವ್ರಿ? ಕೈ ಕೊಟ್ರೆ ಯಾರು ನೋಡಿದ್ರಿ ಏನಂತಾರೆ, ಹೆಂಗೆ ಮಾತಾಡ್ತೀರಿ ನೀವು?
ನೀವು ಹೆಂಗೆ ಹೋದ್ರಿ?
ಅಲ್ಲಿ ರೀ
ಹಾಂ. ಯಾರ್ರೀ ಹಿಂಗ್ಯಾಕೆ ಕುಂತೀರಿ ನೀವು?
ಹೋಲ್ ಬಿಡ್ರಿ, ಯಾರ ಇರಲಿ, ನಮ್ಮ ಪಾಡಿಗೆ ನಾವು ಎದಕ್ಕೆ ಬಂದೀವ್ರಿ, ಅವ್ರಿಗೆ ಯಾಕೆ ಮಾತಾಡ್ಸ್ತೀರಿ ಬಿಡ್ರಿ.
ಇಲ್ರಿ ಕೇಳೋಣ ತಡ್ರಿ ಜರ. ಯಾರ್ರೀ
ಯಾಕವ್ವ?
ಇಲ್ಲಿ ಯಾಕೆ ಕುಂತೀರಿ?
ಸುಮ್ಮನೆ ಹಂಗೆ ಕುಂತೀನವ್ವ, ದಿನ ಇಲ್ಲಿ ಬಂದು ಬಂದು ಕುಂತು ಹೊಕ್ಕಿನಿ.
ಹೌದ್ರಿ, ನಾ ಯಾವಾಗ ನೋಡೇ ಇಲ್ಲಲ್ರಿ ನಿಮ್ಗೆ.
ಯಾಕಂದ್ರೆ ನನ್ನ ಮಗ ದೂರ ದೇಶಕ್ಕೆ ಹೋಗ್ಯಾನ.
ಹೌದ್ರಿ?
ಹ್ಞೂ, ಅದಕ್ಕಂತ ಇಲ್ಲಿ ಒಂದಿಟ್ಟು ಕಸ ಹುಡುಕ್ತೀನಿ, ಒಂದಿಟ್ಟು ಕಸ ಹುಡುಗಿ ಒಂದಿಟ್ಟು ಕುಂತು ಹೊಕ್ಕಿನಿ.
ಹಾಂ ರೀ.
ನನ್ನ ಮಗನ ನೆನಪು ಮಾಡ್ಕೋತ ಕುಂದಿರ್ತೀನಿ ನಾನು.
ಹೌದ್ರಿ ಹೌದ್ರಿ. ಯಾಕ್ರಿ, ಏನಾತ್ರಿ?
ನನ್ನ ಮಗ ನನ್ನ ಬಿಟ್ಟು ದೂರ ಹೋಗ್ಯಾನ, ಬೆಂಗ್ಳೂರದಾಗ ಅದಾನ, ಇಬ್ಬರು ಗಂಡ ಹೆಂಡತಿ ಅದಾರ. ಅವ್ರಿಗೆ ಹೋಗ್ಬೇಕಂದ್ರೆ ದಾರಿನೇ ಸಿಗಾಕತ್ತಿಲ್ಲ ನನಗೆ.
ಹೌದ್ರಿ.
ಹ್ಞೂ, ಅದಕ್ಕಂತ ನಾನು ಬಂದು ಬಂದು ಇಲ್ಲೇ ಕುಂದಿರ್ತೀನವ್ವ.
ನೀವು ಬೆಂಗ್ಳೂರಿಗೆ ಹೋಗ್ಬೇಕನ್ನತ್ತೀರೇನ್ರಿ?
ಹ್ಞೂ,
ಹೌದ್ರಿ?
ಹ್ಞೂ, ನನ್ನ ಮಗನ ಸಲಾಗ ಹೋಗ್ಬೇಕಂತ ಮಾಡೀನಿ ರೀ. ನನ್ನ ಮಗ ಇಬ್ಬರು ರೀ ನನ್ನ ಮಕ್ಕಳು.
ಹೌದ್ರಿ?
ಒಬ್ಬವ ಸಾಲಿ ಕಲಿತಾನೆ ರೀ, ದೊಡ್ಡ ಮಗ ಏನೈತಿ ಬೆಂಗ್ಳೂರಾಗ ಅದಾನ ರೀ.
ಹಾಂ ಹಾಂ ಹಾಂ. ನೀವೇನು ಚಿಂತೆ ಮಾಡಕ್ಕೆ ಹೋಗ್ಬೇಡ್ರಿ, ನಾ ಕಟ್ ಕಳಿಸ್ತೀನಿ ನೋಡ್ರಿ ನಿಮಗೆ.
ಹೆಂಗೆ ಕಳಿಸ್ತೆ ಅವ?
ಇಲ್ರಿ, ಇವ್ರು ಬಂದಾರ್ರಿ ಒಂದು ಸ್ವಲ್ಪ ಬೆಂಗ್ಳೂರಿಂದ ಅಂತ್ರಿ ಅವ್ರು ಬಂದಿಂದು.
ಹೌದಾ?
ಹಾಂ, ಅಲ್ಲಿಂದನೇ ಬಂದಾರ್ರಿ ಅವ್ರು. ಅವ್ರ ಜೊತೆ ಹೋಗ್ತೀರಿ?
ಹ್ಞೂ ಹಾಂ, ಅವ್ರ ಜೊತೆ ಹೋಗ್ತೀನವ್ವ.
ಎಲ್ಲಿರ್ತಾರೆ ರೀ ಅಮ್ಮಾರ ಬೆಂಗ್ಳೂರಾಗ ನಿಮ್ಮ ಮಕ್ಳು ಎಲ್ಲಿರ್ತಾರೆ?
ಯಪ್ಪ ಎಲ್ಲಿ ಇರ್ತಾರೆ ಅನ್ನೋದು ಗೊತ್ತಿಲ್ಲಪ್ಪ ನನಗೆ. ಅದು ಒಂದೇ ಸಲ ಫೋನ್ ಹಚ್ಚಿದ್ದ ಹೊಳ್ಳಿ ಒಟ್ಟು ಎರಡು ನಾಲ್ಕು ವರ್ಷ ಆತಪ್ಪ, ಹೊಳ್ಳಿ ಫೋನ್ ಹಚ್ಚಿಲ್ಲ ಏನಿಲ್ಲ.
ಆಯ್ತು ಅಳ್ರಿ, ನಾ ಕರ್ಕೊಂಡು ಹೋಗ್ತೀನಿ ಅಳ್ರಿ. ಓ ಹೊಂಟ್ನಿ ಅಂದ್ರೆ ರೀ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ರೀ ನಿಮ್ಮ ಮಗನ ಕಡೆ
ಹ್ಞೂ ಕರ್ಕೊಂಡು ಹೋಗಪ್ಪ, ನನಗೆ ಭಾಳ ದಿನ ಆತು ನನ್ನ ಮಗನ ಮಾರಿ ನೋಡ್ಲಾರ್ದ ನನಗೆ ಭಾಳ ಕಷ್ಟ ಆಗಾಕತೈತಿ.
ಕರ್ಕೊಂಡು ಹೋಗ್ತೀನಿ.
ಅದಕ್ಕೆ ದೊಡ್ಡ ಸೊಸೆ ಭೀ ಅಲ್ಲೇ, ಆಕಿ ಇಬ್ಬರು ಅಲ್ಲೇ ಅದಾರಪ್ಪ.
ಹಾಂ
ದೊಡ್ಡ ಮಗ ದೊಡ್ಡ ಸೊಸೆ, ಸಣ್ಣ ಮಗ ಇಲ್ಲೇ ಸಾಲಿಗೆ ಹೋಕ್ಕಾನ.
ಹಾಂ ಹಾಂ
ಅವಂಗೂ ಸರಿಯಾಗಿ ನನ್ನ ದೊಡ್ಡ ಮಗ ಇರ್ಲಾರ್ದ ನನಗೆ ಎಲ್ಲಿ ಕುಂದಿರ್ಬೇಕು ನಿಂದಿರ್ಬೇಕು ಅನ್ನೋದು ಒಟ್ಟು ಇದು ಮನ್ಸಿಗೆ ನೆಮ್ಮದಿ ಇಲ್ಲ.
ಹಾಂ ಹಾಂ.
ಅದಕ್ಕೆ ಚಿಂತೆ ಹತ್ಬಿಟ್ಟೈತಿ ಅಪ್ಪ ನನಗೆ. ಅದು
ಇಲ್ಲ ಅಳ್ರಿ, ಏನು ಚಿಂತೆ ಮಾಡ್ಬೇಡ ತಗೋರಿ. ಹೊಂಟ್ರೆ ಕರ್ಕೊಂಡು ಹೋಗ್ತೀವಿ ಅಳ್ರಿ. ಅಲ್ಲಿ ಎಲ್ಲಿ ಬೆಂಗ್ಳೂರಾಗ ಎಲ್ರಿ?
ಹ್ಞೂ ಅಪ್ಪ, ಬೆಂಗಳೂರು ಅಂತ.
ಬೆಂಗ್ಳೂರಾಗ ಅಲ್ಲಿ ಅದಾರ ಅಳ್ರಿ ನಮ್ಮ ಮಂದಿ, ಹೇಳಿದ್ನಿ ಅಂದ್ರೆ ಹುಡುಕಿ ತಂದು ಒಗಿತಾರೆ. ಫೋಟೋ ಐತೇನು ರೀ ಅವ್ರದ್ದು?
ಫೋಟೋ ಇಲ್ಲಿ ಇಲ್ಲಪ್ಪ, ನೀ ಮನ್ಯಾಗ ಐತಿ.
ಹಾಂ ರೀ, ಮನ್ಯಾಗ ಐತೇನು ರೀ? ಫೋಟೋ ಕೊಡಿರಿ, ನಮ್ಮ ಹುಡ್ರಿಗೆ ಹೇಳಿದ್ನ ನಿಮ್ಮ ಮಗನ ಸೊಸಿನ ತಂದು ನಿಮ್ಮ ಕಡೆ ಒಗಿತಾರೆ.
ಹೌದಪ್ಪ, ಅದಕ್ಕೆ ನಾಳೆಗೆ ಏನೈತಿ ಫೋಟೋ ಕೊಡ್ತೀನಿ, ನನಗೆ ಒಂದಿಟ್ಟು ತೋರಿಸ್ರಿ ಆಯಪ್ಪ.
ಹಾಂ ಹಾಂ ಕರ್ಕೊಂಡು ಹೋಗ್ತೀನಿ ನೋಡಿರಿ. ಸರಿ ಸರಿ.
ಇಲ್ಲಿ ಸುಮ್ಮ ಬರ್ತೀನಿ ಅಪ್ಪ, ಒಂದಿಟ್ಟು ದೇವ್ರು ಐತೆ ಇಲ್ಲಿ, ಕಸ ಪಸ ಹುಡುಗಿ ನನ್ನ ಮಗಂದು ಒಂದಿಟ್ಟು
ಹೌದು ಹೌದು ಹೌದು, ನೀವು ಮಾಡೋದು ಕೆಲ್ಸಕ್ಕೆ ನಿಮ್ಮ ಮಗಗೆ ಪುಣ್ಯ ತಟ್ಟತ್ತೆ ರೀ.
ಹ್ಞೂ ಅಂಥೇಳಿ ಬರ್ತೀನಪ್ಪ.
ಬರೋಬ್ಬರಿ, ಹೌದು.
ಏನು ಮಾಡಿ ಹೊತ್ತು ಮುಳುಗೈತಿ, ಐದಾಗಿ ಟೈಮ, ಮನೆಗೆ ಹೋಗ್ಬೇಕು.
ಹೌದು ರೀ, ಹೌದು ಹೌದು ರೀ, ಹೌದು.
ಒಂದಿಟ್ಟು ಕಸ ಹುಡುಗಿ ಹೊಕ್ಕಿನಪ್ಪ.
ಆಯ್ತು ಆಯ್ತು ಆಯ್ತು. ಯಾವಾಗ
ಪಾಪ ಅಲ್ರಿ.
ಹಿಂಗೆ ರೀ ಅವ್ರವ್ರ ಹಣೆಬಾರ, ಏನು ಮಾಡಕ್ಕೆ ಬರ್ತದೆ. ಅವ್ರ ಮಕ್ಕಳು ಚೆಂದಾಗಿ ನೋಡ್ಕೊಂಡ್ರೆ ಅವ್ರು ಚೆನ್ನಾಗಿರ್ತಾರೆ. ಅವೆಲ್ಲ ಅಂದಂಗೆ ಇದು ರೀ.
ಎದ್ದೇಳ ನೀನ ಕಸ್ಬರಿ ಮಾರ್ಯವನೇ, ಹಗಲ್ಗನಸ್ ಕಾಣಾತ ನಿಮ್ಮ ಹಗಲ್ಗನ್ಸ. ಎದ್ದೇಳ ಕಸ ಹುಡುಗೇಳ.
ಹಾಂ, ಎದ್ದೆ ನೋಡಿ ಬಂದೆ. ಜೀವನದಾಗ ಮಾಡಿದ್ದು ಒಂದೇ ಒಂದು ಸಣ್ಣ ತಪ್ಪು. ಆಕಿ ಹೊಂಟಿದ್ಲು, ಆಕಿನ ಪಾಡಿಗೆ ಆಕಿ ಹೋಗಾಕ ಬಿಟ್ಟಿದ್ರೆ, ನನ್ನ ಪಾಡಿಗೆ ನಾ ಹೋಗಿದ್ರೆ ಜೀವನ ಇವತ್ತು ನಂದು ಎಲ್ಲೋ ಇರ್ತಿತ್ತು. ಸ್ನೇಹಿತರೆ, ನೀವು ಆ ಥರ ತಪ್ಪು ಮಾಡಬೇಡಿ. ಜೀವನದ ಒಂದೇ ಒಂದು ಸಣ್ಣ ತಪ್ಪು ನಿಮ್ಮ ಜೀವನಾನ ಎಲ್ಲೆಲ್ಲೇ ಕರ್ಕೊಂಡು ಹೋಗ್ಬಿಡುತ್ತೆ.